ಮನೆ ಹೆಸರು ಶಿವಣ್ಣ.
ಹ್ಮ್ ಅಕ್ಕ, ಹಸುಗಳು ನಿಮ್ಮವೇ ಸತ್ತಿರೋದು?
ಹಾ, ನಮ್ಮವೇ.
ಯಾವ ರೀತಿ ಸತ್ತು, ಏನಾಯ್ತು?
ಬಾಯಿ ಜೋರ ಐತೆ ಅಂತಂದ್ರು, ಡಾಕ್ಟರ್ನ ಕರ್ಸಿದ್ವಿ. ಅವರು ಡೈರಿ ಡಾಕ್ಟರ್ ಬಂದಿದ್ರು, ಮತ್ತೆ ಕಳ್ಳಂಬೆಳ್ಳ ಡಾಕ್ಟರ್ ಬಂದಿದ್ರು.
ಯಾ ಯಾವ್ಯಾವ doctor, dairy doctor ಏನಾದ್ರು? ಹಾ ಹಾ
ಅವ್ರಿಬ್ರ ಹತ್ರನು ಹಾಕ್ಸಿವಿ. ಇಲ್ಲಿ ಇವತ್ ಎಂಟ್ ದಿವಸ ಆಗಿ ಕಾಯಿಲೆ ಆಗಿ ಅವ್ರು ಬಂದಿದ್ರು, ಇಂಜೆಕ್ಷನ್ ಮಾಡೋದ್ರು. ರಾತ್ರಿ ನಾವ್ ಇದ್ರಿಂದಲೇ ಜೀವನ ಮಾಡ್ತಾ ಇರೋದು. ನಮ್ಮ ಮನೆಯವ್ರಿಗೆ ಬೇರೆ ಹುಷಾರಿಲ್ಲ, ಕಿಡ್ನಿ ಇನ್ಫೆಕ್ಷನ್ ಐತೆ, ಮಾತ್ರೆ ಎಲ್ಲ ತಗೋಬೇಕು ಅಂದ್ರೆ ನಾವು ಹಸುವಿಂದಲೇ ನಾವ್ ಜೀವನ ಮಾಡ್ತಾ ಇರೋದು.
ನಿಮ್ಗೆ ಮೂಲ ಆದಾಯ ಹಸುವಿಂದಾನೇ ಬರ್ತಿದ್ದು.
ಮೂಲ ಆದಾಯ ನಾವು ಹಸುವಿಂದಲೇ ನಾವು ನಾವು ಜೀವನ ಮಾಡ್ತಿದ್ದು. ಇಬ್ರು ಮಕ್ಳು ಇದಾರೆ ಸರ್. ನಮ್ಗೆ ಏನಾದ್ರು ಪರಿಹಾರ ಕೊಡಿಸ್ಬೇಕು.
ಇನ್ಸೂರೆನ್ಸ್ ಏನಾದ್ರು ಮಾಡಿದ್ರ ಮೇಡಮ್?
ಹಾ, ಇನ್ಸೂರೆನ್ಸ್ ಒಂದಕ್ ಮಾಡ್ಸಿದೀವಿ ಸರ್.
ಒಂದಕ್ಕೆ ಇನ್ಸೂರೆನ್ಸ್ ಮಾಡ್ಸಿದ್ರಿ, ಒಂದಕ್ಕೆ ಇನ್ಸೂರೆನ್ಸ್ ಇಲ್ಲ.
ಒಂದಕ್ ಒಂದ್ ಮಾಡಲ್ಲ ಅಂತಂದ್ರು, ಇಲ್ಲ ಇಲ್ಲ ಅಂತ. ಇವಾಗ ಏಳ್ ತಿಂಗ್ಳು ಅದಕ್ಕೂನು.
ಎರಡು ತಿಂಗಳ.
ಹ್ಮ್ ಹ್ಮ್ ಎರಡು ಹೋಗ್ಯವೆ ಸರ್, ಎರಡು ನಮ್ಮವೇ.
ಈಗ ಎರಡೂನು ಮೃತಪಟ್ಟಿದ್ದಾವೆ. ಎರಡು ನಿಮ್ದೇನೆ? ನೋಡ್ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಎರಡು ಹಸುಗಳನ್ನು ಮೃತಪಟ್ಟಿರ್ತಾರೆ. ಏನು ಸಂಬಂಧಪಟ್ಟ ಅಧಿಕಾರಿಗಳು ವ್ಯಾಕ್ಸಿನ್ ಅನ್ನ ಮಾಡ್ಬೇಕು. ಈ ಒಂದು ಏನಾಗಿದೆ ಈ ಊರಲ್ಲಿ ಒಂದು ಹಸುಗಳು ಏನಾಗಿದೆ ಬಂದು ಪ್ರತಿಯೊಂದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ದಯವಿಟ್ಟು ಇದಕ್ಕೆ ಒಂದು ಸೂಕ್ತ ಒಂದು ಪರಿಹಾರ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದೀನಿ.
ಹಳ್ಳಿ ಕೆಂಚಕನಹಳ್ಳಿ ಗ್ರಾಮ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್. ನಮ್ಮೂರಲ್ಲಿ ಎತ್ತಿ ಇತ್ತೀಚೆಗೆ ಸುಮಾರು ಒಂದು ಏಳೆಂಟು ದಿನದಿಂದ ಈಚೆಗೆ ಎಂಟರಿಂದ ಒಂಬತ್ತು ಹಸು ಸತ್ತೋಗಿದೆ. ಪ್ರತಿಯೊಂದು ಹಸುನು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ಮಾಡಿ ಅವ್ರು ಬಂದು ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಮಾಡಿ ಹೇಳೋದಿಷ್ಟೇ, ಏನಿಲ್ಲ ಕ್ಯಾಲ್ಸಿಯಂ ಕಮ್ಮಿ ಆಗೈತೆ ಅಂತಾರೆ, ಸುಮ್ನೆ ಹೋಗ್ತಾರೆ. ಜ- ಮಾಮೂಲಿ ಹುಷಾರಿಲ್ಲ ಅಂತಂದೇಳಿ ಕರ್ಕೊಂಬಂದು ತೋರಿಸ್ದಾಗ ಬಾಯಿ ಜರ ಆಗೈತೆ ಅಂತಾರೆ, ಇಂಜೆಕ್ಷನ್ ಮಾಡಿ ಹೋಗ್ತಾರೆ. ಅದ್ ಹೆಂಗೆ ಅಂದ್ರೆ ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತ ಇಟ್ಟದ್ದು ಒಂದ್ ಬಾಟ್ಲು ತರ್ತಾರೆ, ಅದ್ರೊಳಗೆ ಹಿಂಗ್ ಎಳ್ಕೊಂತಾರೆ, ಇಡ್ತಾರೆ, ಹೋಗ್ತಾರೆ ಅಷ್ಟೇ. ಬಿಟ್ರೆ ಬೇರೆ ಇನ್ನೇನು ಕರೆಕ್ಟ್ ಆಗಿ ಇಂಥ ಕಾಯಿಲೆ ಹಿಂಗಾಗಿದೆ ಹಿಂಗ್ ಮಾಡ್ಬೇಕು ಅಂತಂದೇಳಿ ಪ್ರತಿ ಯಾವ ಡಾಕ್ಟರ್ ಬಂದ್ರು ಕ್ಲೀನ್ ಆಗಿ ಹೇಳ್ತಿಲ್ಲ. ಇಲ್ಲಿ ನಮ್ ಕಳ್ಳಂಬೆಳ್ಳ ಪಶು ವೈದ್ಯಕೀಯ ಆಸ್ಪತ್ರೆಗೆ ಹೋದ್ರೆ ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಬರ್ತಾರೆ ಆಸ್ಪ ಆಸ್ಪತ್ರೆಗೆ ಡಾಕ್ಟ್ರು. ಒಂದ್ ಗಂಟೆ ಎರಡು ಗಂಟೆ ಅನ್ನೋದ್ರೊಳಗೆ ಅಲ್ಲೇ ನಾವ್ ಹೋಗಿ ಕೇಳಿದ್ರೆ ಆ, ಇಲ್ಲಪ್ಪ ಅಲ್ಲಿಗೆ ಹೋಗಿದಾರೆ ಇಲ್ಲಿಗೆ ಹೋಗಿದಾರೆ ಅಂತಾರೆ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕಾಯ್ಕೊಂಡ್ ಕೂತ್ಕೊಂಡ್ರು ಆಸ್ಪತ್ರೆಗೆ ಡಾಕ್ಟರ್ ಇರಲ್ಲ. ಹಿಂಗಾದ್ರೆ ನಾವ್ ಏನ್ ಮಾಡ್ಬೇಕು? ಇವನ್ನೇ ನಂಬ್ಕೊಂಡು ಇವನ್ನೇ ನಾವು ನೆಚ್ಕೊಂಡು ಜೀವನ ಮಾಡ್ತಿರೋರ್ ನಾವು. ಹಿಂಗೆ ಡಾಕ್ಟರ್ಗಳು ಕರೆಕ್ಟ್ ಆಗಿ ಟೈಮಿಗೆ ಕರೆಕ್ಟ್ ಆಗಿ ಸ್ಪಂದಿಸ್ಲಿಲ್ಲ ಅಂದ್ರೆ ನಾವ್ ಎಲ್ಲಿಗೆ ಹೋಗಿ ಯಾರನ್ನ ಕೇಳ್ಬೇಕು, ಎಲ್ಲಿ ಹೋಗಿ ಬಿಡ್ಕೋಬೇಕು? ನಾವ್ ಅದೇ ಇವ್ ಸತ್ತಂಗೆ ನಾವು ಏನನ್ನ ಮಾಡ್ಕೊಂಡು ಇದು ಮಾಡ್ಕೋಬೇಕಾಗ್ತದೆ. ಇದರಿಂದ ನಮ್ಗೆ ಎಷ್ಟು ಇವಾಗ್ತಾ ಇದಾವೆ ಅಂದ್ರೆ ನಮ್ಮ ಊರಲ್ಲಿ ಹೆಚ್ಚು ಕಮ್ಮಿ ಒಂದು ಏಳೆಂಟು ಕುಟುಂಬಗಳು ಈ ಹಸು ಸತ್ತೋಗಿರೋದಕ್ಕೆ ಅವು ಈ ಬೀದಿಗೆ ಬಂದಂಗ ಆಯೈತೆ. ಇವನ್ನೇ ನಂಬ್ಕೊಂಡು ಇವನ್ನೇ ನೆಚ್ಕೊಂಡು ಇದ್ರಿಂದನೇ ಜೀವನ ಮಾಡ್ತಿದ್ರು. ಇವಾಗ ಈ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇವ್ರದೇ ತಗೊಳ್ರಿ, ಇವ್ರು ಹೆಚ್ಚು ಕಮ್ಮಿ ಏಳರಿಂದ ಏಳೆಂಟು ದಿನದಿಂದ ಅದ್ರ ಕಾಯಿಲೆ ಎಷ್ಟು ಟ್ರೀಟ್ಮೆಂಟ್ಗೆ ಅಂತಂದೇಳಿ ಹೆಚ್ಚು ಕಮ್ಮಿ ಒಂದು ಏಳೆಂಟು ಸಾವಿರ ರೂಪಾಯಿ ಮ್ಯಾಲ್ ಖರ್ಚು ಮಾಡ್ಯಾರೆ. ಆದ್ರೂನು ಹಸು ಇವತ್ತು ಅವ್ರ ಕೈ ಅವ್ರ ಪರಿಸ್ಥಿತಿ ಹೆಂಗೆ ಅಂದ್ರೆ ಆ ಅಣ್ಣಂಗ್ ಹುಷಾರಿಲ್ಲ, ಆ ಅಣ್ಣಂಗ್ ಕಾಲ್ ಮೊದ್ಲೇ ಗಾಯ ಆಗಿ ಆ ಅಣ್ಣ ಓಡಾಡೋದೇ ಕಷ್ಟ. ಅಂತದ್ರಾಗುನು ಎರಡು ದಿನ ಎರಡೂವರೆ ಮೂರುವರೆ ಹುಲ್ ತಂದ್ ಹಾಕಿ ಮೇಯ್ಸ್ಕೊಂಬರು. ಪಾಪ ಅವ್ರ ಅಣ್ಣಂಗೆ ಕಿಡ್ನಿ ಇನ್ಫೆಕ್ಷನ್ ಅಂತಂದೇಳಿ ಅದ್ ಬೇರೆ ಕಾಯಿಲೆ. ಆ ಅಣ್ಣಂಗೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ತಿಂಗ್ಳಿಗೆ ಎರಡ್ ಮೂರ್ ಸಾವಿರ ರೂಪಾಯಿ ಖರ್ಚು ಬೇಕು.
ತಿರ್ಗಾ ಆಮ್ದ ಇಬ್ರು ಮಕ್ಳು ಇದ್ದಾರೆ. ಇಬ್ರು ಮಕ್ಳು ಓದೋ ಖರ್ಚು, ಅವ್ರ ಮನೆ ಸಂಸಾರ ಅದೆಲ್ಲ ನೋಡ್ಕೊಂಡ್ರೆ ಹಸುವಿಂದನೇ ಅವ್ರಿಗೆ ಆದಾಯ.
ಮೂಲ ಆದಾಯ ಹಸುವಿಂದಾನೇ ಬರ್ತಿತ್ತು.
ಅದನ್ ಬಿಟ್ರೆ ಆದಾಯನೇ ಇಲ್ಲ ಸರ್.
ಈ ತರ ಆಗಿದೆ.
ಈ ತರ ಆಗಿದೆ. ಹಿಂಗೆ ಹಿಂಗಾದ್ರೆ ನಾವ್ ಏನ್ ಮಾಡ್ತಂದೇಳಿ ಬಂದು ಇದಕ್ಕೆ ನಾವ್ ಪರಿಹಾರ ಏನು, ಯಾಕೆ ಸಾಯ್ತಾ ಇದಾವೆ ಅಂತಂದ್ರೆ ಕ್ಲೀನ್ ಆಗಿ ಕರೆಕ್ಟ್ ಆಗಿ ಬಂದು ಪರಿಹಾರ ಏನು ಅಂತ ತಿಳಿಸ್ಕೊಟ್ರೆ ಇದು ನಮ್ಮ ಊರಲ್ಲಿ ಇರುವಂತ ಜಾನುವಾರುಗಳಿಗೆ ಅದೇನು ಇದು ಕಾಯಿಲೆ ಎಂಬುದನ್ನ ಕಂಡಿಡ್ದು ಅಚ್ಚುಕಟ್ಟಾಗಿ ಒಂದು ಮದ್ದು ಹಾಕಿದ್ರೆ ಎಷ್ಟೋ ಅನುಕೂಲ ಆದಂಗ ಆಗುತ್ತೆ ನಮ್ಗೆ.
ಮಾಡ್ಬೇಕು.